ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಖಾಲಿಯಾಗಿತ್ತು, ಅಂದರೆ ನಮ್ಮ ಮನೆಯವ್ರಿಗೆ ಥರ ಕೇಳಿದ್ದೆ. ತಂದ್ಬಿಟ್ಟು ಯಾವಾಗಲೂ ತಂದಿದ್ದಾರೆ, ಮೇಲೆ ಒಣಗಾಕಿ ಅಲ್ಲೇ ಎತ್ತಿಟ್ಟಿದ್ರು, ನಾನು ನೋಡಿರಲಿಲ್ಲ. ಆಮೇಲೆ ನೋಡಿದೆ, ಏನಕ್ಕೋ ಮೇಲಕ್ಕೆ ಹೋದಾಗ ನೋಡಿದೆ ಈರುಳ್ಳಿ ಹತ್ತಿ ಅಲ್ಲಿತ್ತು, ಖಾಲಿಯಾಗಿತ್ತಲ್ಲ. ಹೆಂಗೂ ನೈಟ್ ಕರೆಂಟ್ ಬೇರೆ ಹೋಗಿತ್ತು, ಅಲ್ಲಿ ಹೋಗಿ ಕರೆಂಟ್ ಬಂದ ಮೇಲೆ ಹೋಗಿ ತೊಗೊಂಬಂದ್ವಿ. ತೊಗೊಂಬಂದು ಎಲ್ಲ ನೀಟಾಗಿ ಎತ್ತಿಡೋಣ ಅಂದ್ಬಿಟ್ಟು ಆ ಸಿಪ್ಪೆ ಎಲ್ಲ ಒಣಗಿ ಒಣಗಿ ಸುಲಿತಾ ಇತ್ತು, ಹಾಗಾಗಿ ಹಂಗೆ ಹಂಗೆ ಬಿಟ್ಕೊಳ್ತಾ ಇತ್ತು. ಅದನ್ನೆಲ್ಲ ತೆಗೆದು ಎತ್ತಿಟ್ಟಿದ್ದಾಯಿತು. ಇವಾಗ ಹೇಗೂ ಕರೆಂಟ್ ಬಂದಿದೆ, ಇವತ್ತು ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ರವೆ ರೊಟ್ಟಿ. ಅಂದರೆ ಅದಕ್ಕೆ ಒಂದೆರಡು ಕಪ್ ರವೆ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಮತ್ತು ಈ ಕಡೆ ತರಕಾರಿ ಎಲ್ಲ ತೊಗೊಂಡಿದ್ದೀನಿ. ತರಕಾರಿ ಅಂದರೆ ಈರುಳ್ಳಿ, ಕ್ಯಾರೆಟು ಮತ್ತು ಒಂದು ಮೀಡಿಯಮ್ ಸೈಜ್ ಕ್ಯಾರೆಟು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಚಿಲ್ಲಿ ಫ್ಲೇಕ್ಸು ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ತಟ್ಟು ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ರವೆ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಹಾಗಾಗಿ ಯಾವಾಗಲೂ ಆದರೂ ಒಂದು ಸಲ ಮಾಡ್ತಾ ಇರ್ತೀನಿ, ಮಾಡಿ ಕೊಡ್ತಾ ಇರ್ತೀನಿ. ಇವತ್ತು ಹೆಂಗೂ ಟೈಮ್ ಇತ್ತು, ಅದಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗಳು ಇವತ್ತು ಬೇಗ ಬಂದಳು, ಆರೂವರೆ ಆರು ಮುಕ್ಕಾಲಿಗೆಲ್ಲ ಬಂದಳು, ಬೇಗ ಬಿಟ್ಟಿದ್ದಾರೆ ಇವತ್ತು. ನನ್ನ ಮಗ ಏಳುವರೆಗೆ ಬರ್ತಾನೆ. ಹಾಗಾಗಿ ಎಲ್ಲ ಇಬ್ಬರು ಕೂಡ ಬಂದಿದ್ದರು. ನಾನು ವೀಡಿಯೋ ಮಾಡ್ಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಮಾಡೋಷ್ಟ್ರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ರಾತ್ರಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು ನಾನೆಲ್ಲ ತೊಳೆದಿಟ್ಟು ಮಲ್ಕೊಳ್ಳೋಷ್ಟರಲ್ಲಿ. ರೊಟ್ಟಿ ಮಾಡಿದ್ರೆ ಸ್ವಲ್ಪ ಲೇಟೇ, ಚಪಾತಿ ದೋಸೆ ಇಂಥದ್ದೆಲ್ಲ ಸ್ವಲ್ಪ ಲೇಟೇ ಆಗುತ್ತೆ. ಹಾಗಾಗಿ ಇವಾಗ ಎಲ್ಲ ಕಲ್ಸ್ಕೊತಾ ಇದ್ದೀನಿ, ತರಕಾರಿ ಎಲ್ಲ ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಬದಲು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ತಿಂದೇ ಇರೋರು, ಸ್ಕಿಪ್ ಮಾಡೋರು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡು ಕಲಿಸ್ಕೊಂಡು ನೀಟಾಗಿ ರೊಟ್ಟಿ ಅದಕ್ಕೆ, ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಬೇಡಿ, ಇದು ಸ್ವಲ್ಪ ತೆಳ್ಳಗೆ ಇರಬೇಕು, ಯಾಕಂದರೆ ಹೆಂಚು ಮೇಲೆ ಬಳಿಯೋದಲ್ವ, ಹಾಗಾಗಿ ಇದು ಬಳಿಯೋಕ್ಕೂ ಬರಲ್ಲ, ಸುಮ್ಮನೆ ತಟ್ಟಬೇಕಷ್ಟೇ. ಯಾಕಂದರೆ ಈರುಳ್ಳಿ, ಕ್ಯಾರೆಟು ಮತ್ತು ಅದನ್ನೆಲ್ಲ ಹಾಕಿದ್ದೀವಲ್ವ, ಸೊಪ್ಪು ಎಲ್ಲ ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪೆಲ್ಲ, ಅದಕ್ಕೆ ಬಳಿಯೋದಕ್ಕೆ ಬರೋದಿಲ್ಲ. ತಟ್ಕೊಬೇಕಿದು, ನಿಧಾನಕ್ಕೆ ತಟ್ಕೊಬೇಕು. ಸ್ವಲ್ಪ ನೀರು ನೀರು ಮಾಡಿಕೊಂಡ್ರೆ ಬಳಿಬೋದು, ಅಂದರೆ ಬ್ಯಾಲೆನ್ಸ್ ಮಾಡ್ಕೊಂಡು ಬಳ್ಕೊಬೇಕಾಗತ್ತೆ. ಕೆಲವ್ರಿಗೆ ಕೈಯಲ್ಲಿ ಕ ಬಳಿಯೋದಕ್ಕೆ ಬರೋಲ್ಲ. ಅದು ಕಲಸಿ ಎತ್ತಿಟ್ಟೆ ಈ ಕಡೆಗೆ, ಸ್ವಲ್ಪ ನೆನೆಲಿ, ನೆನೆಯೋವರೆಗೂ ಅದು ನೆನೆಯೋ ಅವಶ್ಯಕತೆಯೂ ಇಲ್ಲ, ಯಾಕಂದರೆ ಚಿರೋಟಿ ರವೆ ಹಾಕಿದ್ದೀನಿ ನಾನು ಇವತ್ತು, ಉಪ್ಪಿಟ್ಟು ರವೆ ಹಾಕಿಲ್ಲ. ಹಾಗಾಗಿ ಅದು ನೆನೆಯೋಷ್ಟರಲ್ಲಿ ಈ ಕಡೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ ನೀಟಾಗಿ ಹುರ್ಕೊಳ್ತೀನಿ. ಮೊನ್ನೆ ಪ್ಯಾನ್ ತಂದಿದ್ನಲ್ಲ, ಅದರಲ್ಲೇ ಹುರಿತಾ ಇದ್ದೀನಿ. ಅಂದರೆ ಇದು ಹುರ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿದೆ. ಕಡಲೆ ಬೀಜ ಹೇಳಿದ್ನಲ್ವ, ಎಲ್ಲ ಹುರ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿದೆ, ಒಗ್ಗರಣೆ ಹಾಕೋಕ್ಕೆಲ್ಲ, ಅದಕ್ಕೆ ಇದರಲ್ಲೇ ಹುರಿತಾ ಇದ್ದೀನಿ. ಈಗ ಹುರಿದಿದ್ದೆಲ್ಲ ಆಯಿತು, ಚಟ್ನಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು ಇವಾಗ. ಈ ರೀತಿ ಅಂದರೆ ಮೀಡಿಯಮ್ಮಲ್ಲಿ ಹುರ್ಕೊಳ್ಬೇಕು, ಜಾಸ್ತಿ ಸೀಸಿದ್ರೆ ಚೆನ್ನಾಗಿರಲ್ಲ, ಹಂಗಾಗಿ ಮೀಡಿಯಮ್ಮಲ್ಲಿ ಹುರ್ಕೊಳ್ಬೇಕು. ಈಗ ಮೀಡಿಯಮಾಗಿ ಹುರ್ಕೊಂಡಿದ್ದೀನಿ. ಈಗ ಹುರ್ಕೊಂಡಿದ್ದೆಲ್ಲ ಆಯಿತು. ಅದು ತಣ್ಣಗೆ ಆಗಕ್ಕೆ ಬಿಡೋಣ ಸ್ವಲ್ಪ, ಯಾಕಂದರೆ ಸಿಪ್ಪೆ ಎಲ್ಲ ತೆಗಿಬೇಕು. ಹಾಗಾಗಿ ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಟ್ಬಿಟ್ಟು ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಏನೇನು ಬೇಕು ಅಂತ ನೋಡೋದಾದರೆ, ಈಗ ಸಣ್ಣದೊಂದು ಮಿಕ್ಸಿ ಜಾರ್ ತೊಗೊಂಡು, ಅಂದರೆ ಮೊನ್ನೆ ಹೊಸ ತರಿಸಿದ್ನಲ್ವ, ಬುಕ್ ಮಾಡಿದ್ನಲ್ವ, ಅದರಲ್ಲೇ ರುಬ್ಕೊಳ್ತಾ ಇದ್ದೀನಿ. ಇದ್ರ ಓಪನಿಂಗು ಮಾಡೋದೂ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಸಿಗಲೇ ಇಲ್ಲ ವಿಡಿಯೋ, ಏನು ಡಿಲೀಟ್ ಆಗಿದೆ ಏನೋ ಗೊತ್ತಿಲ್ಲ, ಹಾಗಾಗಿ ತೋರ್ಸೋದಕ್ಕಾಗಿಲ್ಲ. ತರಿಸಿದ್ದೆ ಇದೂ ಕೂಡ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಇವಾಗ ಒಂದು ಮೂರು ಸ್ಪೂನ್ ಆಗೋವಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಕಾಲು ಸ್ಪೂನ್ ಆಗೋವಷ್ಟು ಅಂದರೆ ಈ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕೆಲವರು ಹಸಿರು ಮೆಣಸಿನ್ಕಾಯಿ ತಿಂತಾರೆ, ಗ್ರೀನ್ ಮೆಣಸಿನ್ಕಾಯಿ ನೀವು ಹಾಕ್ಕೊಬೋದು, ಬೇಡ ಅಂತಂದರೆ ಒಣ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಚಿಲ್ಲಿ ಪೌಡರು ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಕಡಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಇವಾಗ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು ಹಾಕ್ತೀನಿ ಲಾಸ್ಟಲ್ಲಿ. ಇನ್ನೇನು ಹಾಕಲ್ಲ ಇದಕ್ಕೆ, ಸುಮ್ಮನೆ ನೀರು ಹಾಕಿ ರುಬ್ಕೊಂಬರೋದಷ್ಟೇ. ಲಾಸ್ಟಲ್ಲಿ ಕಡಲೆ ಬೀಜ ಬಿಡಿಸಿ ಸ್ವಲ್ಪ ಅದು ಮೇಲೆ ದೊಡ್ಡ ದೊಡ್ಡ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನೀವು ಪೌಡರ್ ಆದರೂ ಮಾಡ್ಕೊಬೋದು, ಇಲ್ಲಾಂದರೆ ನೀರು ಹಾಕಿ ಕೂಡ ನಾ ನೀರಿನ ಟೈಪೂ ಮಾಡ್ಕೊಬೋದು. ಚಟ್ನಿ ಪುಡಿನೂ ಇದೇ ಥರನೇ ಮಾಡೋದು. ಅಂದರೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿಲ್ಲ ಅಷ್ಟೇ, ಜೀರಿಗೆನೂ ಕೂಡ ನಾನು ಹಾಕ್ತೀನಿ. ಇದನ್ನು ಅರ್ಧಂಬರ್ಧಂ ರುಬ್ಬಿದ ಮೇಲೆ ನಾನು ಉಪ್ಪು ಹಾಕಿರಲಿಲ್ಲ, ಆಮೇಲೆ ನೆನಪಾಯಿತು ನನಗೆ. ಈಗ ಸ್ವಲ್ಪ ಉಪ್ಪು ಹಾಕೊಂಡು ರುಬ್ಕೊಬೇಕು. ಅಂದರೆ ತರ್ತರಿಯಾಗಿ ರುಬ್ಬಬೇಕು, ಜಾಸ್ತಿ ಗಂಧನೂ ಮಾಡಬಾರ್ದು. ಸ್ವಲ್ಪ ಕಡಲೆ ಬೀಜ ಹಾಕಿದ್ರೆ ತೆಂಗಿನಕಾಯಿ ಚಟ್ನಿಗೆ ಟೇಸ್ಟ್ ಇರುತ್ತೆ. ಕಡಲೆ ಬೀಜದ ಚಟ್ನಿನೇ ಬೇರೆ, ತೆಂಗಿನಕಾಯಿ ಚಟ್ನಿನೇ ಬೇರೆ. ಆಮೇಲೆ ಹುಳ್ಳಿಕಾಳು ಚಟ್ನಿನೂ ಕೂಡ ಮಾಡ್ತಾರೆ, ಆಮೇಲೆ ಕಡಲೆಕಾಳು ಚಟ್ನಿನೂ ಕೂಡ ಮಾಡ್ತಾರೆ. ವೆರೈಟಿ ವೆರೈಟಿ ಚಟ್ನಿಗಳು ಮಾಡ್ತಾರೆ. ನಾನು ಜಾಸ್ತಿ ತೆಂಗಿನಕಾಯಿ ಚಟ್ನಿ, ಕಡಲೆ ಬೀಜದ ಚಟ್ನಿ ಎರಡೇ ಮಾಡೋದು. ಇವಾಗ ರುಬ್ಬಿದ್ದೆಲ್ಲ ಆಯಿತು. ಈ ಕಡಲೆ ಬೀಜ ಹುರಿದಿದ್ನಲ್ವ ಪ್ಯಾನು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೆಂಗೂ ತೊಳಿಬೇಕಲ್ವ, ಅದು ತೊಳೆದು ಎತ್ತಿಡಬೇಕು ಅಂದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ತಿಂದು ಖಾಲಿ ಮಾಡೋದು, ಒನ್ ಟೈಮ್ ಮಾಡ್ತಾ ಇರೋದು. ಅಂದರೆ ರಾತ್ರಿ ಅಲ್ವಾ ರೊಟ್ಟಿ ಮಾಡ್ತಾ ಇರೋದು, ಟೈಮ್ ಇತ್ತು ಅಂತ ಮಾಡ್ತಾ ಇರೋದು. ನಮ್ಮ ಮನೆಯವರಿದ್ದರೆ ಮುದ್ದೆ ಸಾಂಬಾರೇ ಮಾಡಬೇಕು, ಅವರಿಲ್ಲ ಅಂದ್ಬಿಟ್ಟು ನಾನು ರೊಟ್ಟಿ ಚಟ್ನಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗ ರುಬ್ಬಿದೆಲ್ಲ ಆಯಿತು. ಅದನ್ನೆಲ್ಲ ನೀಟಾಗಿ ಉಪ್ಪು ಚೆಕ್ ಮಾಡಿಕೊಂಡು, ಉಪ್ಪು ಕಡಿಮೆ ಆದರೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ನೀವು ಕಲಿಸ್ಕೊಬೋದು. ನಾನಿಲ್ಲಿ ಏನೂ ಹಾಕಿಲ್ಲ, ನಾನು ಒಂದೇ ಸಲ ಕರೆಕ್ಟಾಗಿ ಹಾಕಿದ್ದೆ. ಇವಾಗ ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ರೊಟ್ಟಿ ಬಿಸಿ ತಿನ್ನಬೇಕಿದು, ತಣ್ಣಗಾಗಿರೋದು ತಿಂದರೆ ಚೆನ್ನಾಗಿರಲ್ಲ. ಬಿಸಿದು ಬಿಸಿದು ಅಲ್ಲಿ ಹಾಕ್ಕೊಡ್ತಿದ್ದಂಗೆ ಇಲ್ಲಿ ತಿಂತಾ ಇರಬೇಕು. ನಾನು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ, ಲಾಸ್ಟಲ್ಲಿ ನಾನು ತಿಂದೆ ಹಾಕ್ಕೊಂಡು. ಹಾಗಾಗಿ ಮೆತ್ತಗೆ ಬರುತ್ತೆ, ಇದೇನು ಗಟ್ಟಿ ಥರ ಆಗಲ್ಲ, ಹಪ್ಳ ಥರ ಆಗಲ್ಲ. ತೀರಾ ಅಂದರೆ ತೀರಾ ಮೆತ್ತಗಿರುತ್ತೆ, ಆರಾಮಾಗಿ ತಿನ್ಬೋದು. ಚೆನ್ನಾಗಿ ಅಗೀಬೇಕು ಅಂತಲೂ ಏನಿಲ್ಲ, ಆರಾಮಾಗಿ ತಿನ್ಬೋದು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾಕಂದರೆ ಐಟಮ್ ಎಲ್ಲ ಹಾಕಿರ್ತೀವಲ್ವ, ತರಕಾರಿ ಐಟಮು, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಕರಿಬೇವು ಕಣ್ಣು ಒಳ್ಳೆಯದು ಮಕ್ಳುಗಳಿಗೆ ಕೊಟ್ಟರೆ. ಕ್ಯಾರೆಟನ್ನು ಕೂಡ ಹೈ ಪ್ರೋಟೀನ್ ಇರುವಂಥದ್ದು. ಹಾಗಾಗಿ ಅದನ್ನು ಇದನ್ನೆಲ್ಲ ಒಳ್ಳೆಯದು ಅನ್ನೋದಕ್ಕೋಸ್ಕರ ನಾನು ಇದನ್ನೆಲ್ಲ ಹಾಕಿ ಮಾಡಿಕೊಡ್ತೀನಿ ಒಂದೊಂದು ಟೈಮಲ್ಲಿ ಮಕ್ಳುಗಳಿಗೆ. ಇವಾಗ ಈ ರೀತಿ ತಟ್ಕೊಂಡಿದ್ದೆಲ್ಲ ಆದಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ನೀಟಾಗಿ ಬೇಯೋದಕ್ಕೆ ಬಿಡಬೇಕು. ತಟ್ಟೆ ಮುಚ್ಚಬೇಕು, ಅಂದರೆ ಹಬೆಲೆ ಬೇಯಬೇಕು ಸ್ವಲ್ಪ ಮೇಲ್ಗಡೆ. ಹಾಗಾಗಿ ತಟ್ಟೆ ಮುಚ್ಚಿ ಬೇಯಿಸಿಡಬೇಕು ನೀಟಾಗಿ.
ಚಾಕುನಲ್ಲಿ ಎತ್ತುತ್ತಾ ಇದ್ದೀನಿ ಇಲ್ಲಿ, ಕೈ ಚಮಚ ಅಂತೂ ತೊಗೊಳಕ್ಕೆ ಆಗಿಲ್ಲ. ಎರಡು ಸಲ ಡಿಮಾರ್ಟ್ಗೆ ಹೋಗಿ ಮರ್ತೋಗ್ತಾ ಇದೆ ನನಗೆ. ಮತ್ತು ಅದಕ್ಕೋಸ್ಕರನೇ ಹೋಗಬೇಕು ತರ ತರೋದಕ್ಕೆ. ಆ ಕಡೆ ಏನಕ್ಕಾದ್ರೂ ಹೋದಾಗ ತೊಗೊಂಬರೋಣ, ಈಗ ಸದ್ಯಕ್ಕೆ ಇದರಲ್ಲೇ ಯೂಸ್ ಮಾಡೋಣ ಅಂದ್ಬಿಟ್ಟು ಚಾಕುನಲ್ಲಿ ಎತ್ತುತ್ತಾ ಇದ್ದೀನಿ. ಎರಡು ಕೈ ಚಮಚನೂ ಮುರಿದಾಕಿಟ್ಟಿದ್ದಾರೆ, ಹೊಡಿತಾರೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡೋಣ, ಆ ಕಡೆಗೆ ಯಾವಾಗಾದರೂ ಹೋದರೆ ತೊಗೊಂಬರ್ತೀನಿ. ಈಗ ಸದ್ಯಕ್ಕಿದೆ ನನ್ನ ಕೈ ಚಮಚ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗೆಲ್ಲ ಕಾಣಿಸ್ತಾ ಇದೆ. ಈಗ ಇನ್ನೊಂದು ತಟ್ಕೊಳ್ಳೋಣ. ಇವಾಗ ಫಸ್ಟ್ ಹಾಕ್ಬಿಟ್ಟು ನನ್ನ ಮಗನ ಕೊಡ್ತೀನಿ, ಅವ್ನು ತಿಂತಾ ಇರ್ತಾನೆ ಟಿ ವಿ ನೋಡಿಕೊಂಡು. ತಿನ್ನೋದು ಲೇಟ್ ಅವನು, ಅದಕ್ಕೆ ಅವನಿಗೆ ಫಸ್ಟ್ ಕೊಡ್ತೀನಿ. ನನ್ನ ಮಗಳು ಓದ್ಕೊತಾವಳೆ, ಇವತ್ತು ಬೇಗ ಬಂದ್ಲಲ್ಲ, ಓದ್ತಾವಳೆ ಕೂತ್ಕೊಂಡು. ಹಾಗಾಗಿ ಅವಳಿಗೆ ಆಮೇಲೆ ಹಾಕ್ಕೊಡೋಣ, ಫಸ್ಟ್ ಅವ್ನಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಅವ್ನಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನದಾದಮೇಲೆ ಅವಳಿಗೆ ಹಾಕ್ಕೊಟ್ಟು ಆಮೇಲೆ ನಾನು ಹಾಕ್ಕೊಂಡು ತಿನ್ನೋದು. ಈ ರೀತಿ ಮಾಡಿಕೊಟ್ರೆ ಮಕ್ಕಳುಗಳು ಇಷ್ಟಪಟ್ಟು ತಿಂತಾರೆ. ಡೈಲಿ ಒಂದೇ ಥರ ಮಾಡಿಕೊಟ್ರೆ ತಿನ್ನೋದಿಲ್ಲ. ಯಾಕಂದರೆ ಈ ರೊಟ್ಟಿ, ಚಪಾತಿ, ದೋಸೆ ಆದರೆ ತಿನ್ಬೋದು, ಇಂಥದ್ದಾದರೆ ತಿನ್ಬೋದು. ಈ ರೈಸ್ ಐಟಮ್ಮು ಬರೀ ಮುದ್ದೆ ಸಾಂಬಾರು ಬರೀ ಇದನ್ನೇ ತಿನ್ನೋದಕ್ಕಾಗಲ್ಲ. ಈ ರೀತಿ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ಇದನ್ನೆಲ್ಲ ಎಲ್ಲ ಒಟ್ಟೊಟ್ಟಿಗೆ ಹಾಕ್ಕೊಂಡು ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಈ ರೀತಿ ಹಾಕ್ಕೊಂಡು ರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಂಡು ಕೊಡ್ತೀನಿ ಮಕ್ಕಳಿಗೆ, ಚೆನ್ನಾಗಿ ತಿಂತಾರೆ. ಬೆಳಗ್ಗೆ ಟೈಮು ತಿಂಡಿಗೆ ಮಾಡೋಣ ಅಂತಂದರೆ ನನ್ನ ಮಗಳು ಬೇಡ ಅಂತಾಳೆ, ಮಮ್ಮಿ ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗಲ್ಲ, ಇದು ಬಿಸಿ ತಿನ್ನಬೇಕು ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ತಿನ್ ತಿನ್ನೋಕ್ಕಾಗಲ್ಲ ಬೇಡ ಅಂತಾರೆ. ಹಾಗಾಗಿ ಈ ರೀತಿ ನೈಟ್ ಟೈಮು ಇದ್ದಾಗ ಆವಾಗ ಮಾಡಿಕೊಡ್ತೀನಿ. ನೋಡಿ ಎಷ್ಟು ಮೆತ್ತಗೆ ಬರ್ತಾಯಿದೆ, ಚೆನ್ನಾಗಿತ್ತು ಮಾತ್ರ, ಟೇಸ್ಟು ಅಂತೂ ಸೂಪರಾಗಿತ್ತು. ಅದರಲ್ಲೂ ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ ಇದಕ್ಕೆ. ಟೊಮೊಟೊ ಗೊಜ್ಜು ಕೂಡ ಚೆನ್ನಾಗಿರುತ್ತೆ ಇದಕ್ಕೆ. ಇನ್ನು ವೆರೈಟೀಸ್ ಎಲ್ಲ ಸೈಡ್ಸು ಮಾಡ್ಬೋದು, ಚಟ್ನಿ ಅಲ್ಲದೆ ಟೊಮೊಟೊ ಗೊಜ್ಜು ಅಲ್ಲದೆ ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು. ನಾನು ಈ ರೀತಿ ಚಟ್ನಿನೇ ಮಾಡ್ತೀನಿ ಜಾಸ್ತಿ ಯಾವಾಗ್ಲೂ, ಯಾಕಂದರೆ ಚಟ್ನಿ ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕೊಬ್ಬರಿ ಚಟ್ನಿ ಆಗಿರ್ಬೋದು, ಕಡಲೆ ಬೀಜದ ಚಟ್ನಿ ಆಗಿರ್ಬೋದು, ಎರಡೂ ಅಷ್ಟೇ ಚೆನ್ನಾಗಿ ತಿಂತಾರೆ. ಮತ್ತು ತಿಂದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ನಾವು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದು ಫಸ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ ನಾನು. ಎದ್ದು ಕೈಕಾಲು ಮುಖ ತೊಳ್ಕೊಂಬಂದು ನಾನು ನೀರೆಲ್ಲ ಕುಡಿದು ಜ್ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಹಂಗೇ ಮಕ್ಳಿಗೂ ಕೂಡ ಟೈಮ್ ಆಗುತ್ತೆ, ಬೇಗ ಅವ್ರಿಗೊಂದು ಸ್ವಲ್ಪ ಕೊಡೋಣ, ಹಾಲು ಬದಲು ಇದನ್ನೇ ಕೊಡ್ತಾಯಿದ್ದೀನಿ. ನಾನು ಯಾವಾಗ ಮಾಡ್ಕೊಳ್ತೀನಿ ಜ್ಯೂಸು ಆವಾಗ ಅವಾಗೆಲ್ಲನೂ ಕೂಡ ಅವ್ರಿಗೆ ಒಂದು ಅರ್ಧ ಅರ್ಧ ಗ್ಲಾಸ್ ಕೊಡ್ತೀನಿ ನಾನು ಜ್ಯೂಸು. ಹಾಗಾಗಿ ಇವಾಗ ಮೂರು ಜನಕ್ಕೂ ಆಯಿತು. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಕೊಟ್ಟಿದ್ದೆ ಆದಮೇಲೆ ನೆಕ್ಸ್ಟ್ ಇವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಟೊಮೊಟೊ ಬಾತು ಅನ್ನೋದನ್ನು ನೋಡ್ಕೊಳ್ಳಿ. ಈಗ ಫಸ್ಟು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮತ್ತು ಟೊಮೊಟೊ ಎರಡೂ ಜಾಸ್ತಿ ಇರಬೇಕು. ಶುಂಠಿ ಒಂದು ಎರಡು ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ ಒಂದು ಒಂದು ಇಂಚಷ್ಟು ಏನಂತಾರೆ ಅದಕ್ಕೆ, ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಮತ್ತು ಲವಂಗ ಒಂದು ಎರಡು ಮೂರು ಹಾಕ್ಕೊಳ್ತೀನಿ. ಚಕ್ಕೆ ಲವಂಗ ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಯಾಕಂದರೆ ಅದು ಬರೀ ಅದರದ್ದೇ ಸ್ಮೆಲ್ ಇರುತ್ತೆ ಟೊಮೊಟೊ ಬಾತಲ್ಲಿ, ತಿನ್ನೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಎಲ್ಲ ಐಟಮೆಲ್ಲ ಕಡ್ ಕಡಿಮೆನೇ ಹಾಕೋದು ಈ ಟೊಮೊಟೊ ಬಾತ್ಗೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿದ್ದೀನಿ. ಈಗ ಒಂದು ಮೀಡಿಯಮ್ ಸೈಜು ಇರುವಂಥದ್ದು ಒಂದು ಏಳೆಂಟು ಟೊಮೊಟೊ ತೊಗೊಂಡು ನೀಟಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಹಾಕ್ತೀನಿ. ಅಂದರೆ ಈ ರೀತಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಟೊಮೊಟೊ ಬಾತದು ಸ್ವಲ್ಪ. ಯಾಕಂದರೆ ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಸ್ವಲ್ಪ ರುಬ್ಬಾಕ್ತೀನಿ, ಸ್ವಲ್ಪ ಹಚ್ಚಾಕ್ತೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಳ್ಬೇಕು. ಇದಕ್ಕೆ ಇಲ್ಲಿ ತೆಂಗಿನಕಾಯಿ ಹಾಕ್ತಾಯಿಲ್ಲ ನಾನು, ಬರೀ ಇಷ್ಟೇ ಐಟಮನ್ನೇ ತರಿತರಿಯಾಗಿ ರುಬ್ಕೊಳ್ತೀನಿ ಇವಾಗ. ಅದನ್ನು ತರಿತರಿಯಾಗಿ ರುಬ್ಕೊಂಬಂದು ಆಮೇಲೆ ಒಗ್ಗರಣೆಗೆ ಇಟ್ ಇಟ್ಕೊತೀನಿ. ಆಲ್ರೆಡಿ ಎಂಟು ಗಂಟೆ ಆಗಿದೆ. ನನ್ನ ಮಗಳ ತಲೆ ಬೇರೆ ಬಾಚಬೇಕು. ಇಲ್ಲಿ ವೀಡಿಯೋ ಮಾಡಿಕೊಂಡು ಮಾಡೋಕ್ಕೋದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಆದರೂ ವೀಡಿಯೋ ಮಾಡ್ಕೊಂಡು ಮಾಡ್ತಾಯಿದ್ಯಾ ಮಮ್ಮಿ, ಟೈಮ್ ಆಗುತ್ತೆ ಬೇಗ ಮಾಡು ಅಂತಿದ್ಲು ನನ್ನ ಮಗಳು. ಅದರಲ್ಲೂ ವೀಡಿಯೋ ಮಾಡ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೆ. ಇಲ್ಲಿ ಲೇಟಾಗಿದ್ದರೆ ಇದೇ ಗೋಳೆ ಆಗಿರುತ್ತೆ ನಂದು. ಬೇಗ ಎದ್ದರೆ ಕೆಲಸಗಳೆಲ್ಲ ಮುಗ್ದಿರುತ್ತೆ. ಆದರೂ ಇವತ್ತು ಬೇಗ ಎದ್ದೆ. ಬಾಗಿಲು ಎಲ್ಲ ತೊಳೆದು ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಆಮೇಲೆ ಅಡುಗೆ ಮನೆಗೆ ಬಂದು ನಾನು ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದು, ಆಮೇಲೆ ಜ್ಯೂಸ್ ಮಾಡಿಕೊಂಡು ಹಾಲು ಕಾಯಿಸ್ಕೊಟ್ಟು ಮಕ್ಕಳಿಗೆ. ಹಾಲು ಬದಲಿಗೆ ಇವತ್ತು ಹಾಲು ಮಿಕ್ಸ್ ಮಾಡಿ ಜ್ಯೂಸೇ ಕೊಟ್ಟೆ ನಾನು. ಹೇಗೂ ನಾನು ಮಾಡ್ಕೊಂಡಿದ್ನಲ್ವ ಅಂದ್ಬಿಟ್ಟು. ಇಲ್ಲಿ ನಾನು ಇಷ್ಟೂ ತರ್ತರಿಯಾಗಿ ರುಬ್ಬಿದ್ದೆಲ್ಲ ಆದಮೇಲೆ ಈಗ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಾದ ನಂತರ ಅದಕ್ಕೆ ಸಾಸಿವೆ, ಕರಿಬೇವು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದರಲ್ಲೇ ಸ್ವಲ್ಪ ತೆಗೆದು ಸೈಡ್ಗೆ ಇಟ್ಟಿದ್ದೆ. ಆಮೇಲೆ ಒಂದು ಎರಡು ಕ್ಯಾರೆಟು ಮತ್ತು ಪೀಸ್ ಕಟ್ ಮಾಡಿ ಇಟ್ಟಿದ್ದೆ ಫಸ್ಟೇ ಅದು. ಆಮೇಲೆ ಒಂದು ನಾಲ್ಕೈದು ಬೀನ್ಸು ಅದನ್ನು ಕೂಡ ಎರಡು ಭಾಗ ಮಾಡಿಟ್ಟಿದ್ದೆ. ಇಷ್ಟೇ ಹಾಕಿರೋದು. ಪೊಟ್ಯಾಟೊ ಖಾಲಿ ಆಗಿತ್ತು, ಇದ್ದರೆ ಅದನ್ನು ಹಾಕ್ಕೊಳ್ಬೋದು ನೀವು. ನಾನು ಇವಾಗ ಇಷ್ಟೇ ಹಾಕಿ ಮಾಡ್ತಾಯಿದ್ದೀನಿ. ಈಗ ಅದೆಲ್ಲ ಆದಮೇಲೆ ಸ್ವಲ್ಪ ಡ್ರೈ ಆದಮೇಲೆ, ಅಂದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಅದನ್ನು ತರಕಾರಿನ. ಆದಮೇಲೆ ರುಬ್ಬಿರ್ತೀವಲ್ವ ನಮ್ಮ ಮಸಾಲೆ, ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಟೊಮೊಟೊ ಏನು ಇಟ್ಕೊಂಡಿದ್ವಿ ಹಚ್ಚಿದ್ದಿದ್ದು ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ನೀಟಾಗಿ ಫ್ರೈ ಆದಮೇಲೆ ನಾವು ಮಸಾಲೆ ಪೌಡ್ರುಗಳ್ನ ಹಾಕ್ಕೋಬೇಕು. ಯಾಕಂದರೆ ಒಂದೊಂದೇ ಯಾವುದೇ ಒಂದು ಮಸಾಲೆ ಪದಾರ್ಥಗಳಾಗಲಿ, ಯಾವುದೇ ಒಂದು ತರಕಾರಿಗಳಾಗಲಿ, ಟೊಮೊಟೊ ಆಗಲಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ನಾವು ಮಾಡೋದ್ರಿಂದ ಸೂಪರ್ ಟೇಸ್ಟು, ಅಂದರೆ ಡಬಲ್ ಟೇಸ್ಟ್ ಕೊಡುತ್ತೆ ನಮಗೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಬರೀ ನೀರು ಇದು ಮಾಡಿಬಿಟ್ರೆ ಒಂಚೂರು ಟೇಸ್ಟ್ ಇರೋಲ್ಲ. ಹಾಗಾಗಿ ಎಲ್ಲನೂ ಎಣ್ಣೆಲೇ ನಾವು ಬಾಡಿಸ್ಕೊಳ್ಬೇಕಾಗತ್ತೆ. ಈಗ ಮಸಾಲೆ ಪೌಡ್ರುಗಳ್ನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದೆ, ಒಂದು ಸ್ವಲ್ಪನೇ ಹಾಕಿದ್ದೀನಿ. ಈ ಹುಳಿ ಸಾಂಬಾರು ಪೌಡ್ರಿಗೂ ಹಾಕಿದ್ದೀವಿ ಖಾರ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡೆ. ನೀವು ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಒಂದು ಮೂರು ಸ್ಪೂನ್ ಆಗುವಷ್ಟು ಹುಳಿ ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬರೀ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು. ಆಮೇಲೆ ಈ ಗರಂ ಮಸಾಲ ಮತ್ತು ಏನಂತಾರೆ ಅದಕ್ಕೆ ಚಿಕನ್ ಮಸಾಲನೂ ಹಾಕಿದ್ದೀನಿ. ಅದು ಸ್ಕಿಪ್ ಆಗಿದೆ.
ಈಗ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಳ್ಳಸ್ಕೊಬೇಕು. ನೀರು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಹಾಕಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾನು ಅದೇ ಅಳತೆಲೆ ಮಾಡೋದು. ನೀವು ಯಾವ ಅಳತೆಲಿ ಮಾಡ್ಕೊಳ್ತೀರೋ ಆ ಅಳತೆಲಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ತೀನಿ. ಈಗ ನೀರು ಕೂಡ ಕುದೀತಾ ಇದೆ, ಅಕ್ಕಿನೂ ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಆದಮೇಲೆ ಚೆನ್ನಾಗಿ ಹಂಗೆ ಕುದಿಸ್ಬಿಡ್ತೀನಿ ನಾನು, ಅಂದರೆ ಹಂಗೆ ಮಗ್ಗಿಸ್ತೀನಿ ತಟ್ಟೆ ಮುಚ್ಚಿ. ಅಕ್ಕಿ ಎಲ್ಲ ತೊಳೆದು ಹಾಕಿದ್ಮೇಲೆ ನೀಟಾಗಿ ಕುದಿಯೋದಕ್ಕೆ ಬಿಡ್ತೀನಿ ಅದನ್ನು. ಈ ರೀತಿ ಮಾಡೋದ್ರಿಂದ, ಯಾಕಂದರೆ ಹಬೆ ಆಚೆಗೋದ್ರೆ ಚೆನ್ನಾಗಿ ಇರುತ್ತೆ ಟೇಸ್ಟು. ಈ ಕುಕ್ಕರಲ್ಲಿ ಕೂಗ್ಸೋದ್ರಿಂದ ತಳನೂ ಸಿಯುತ್ತೆ. ನೀವು ರೀತಿ ಮುಕ್ಕಾಲು ಭಾಗ ಕುದ್ಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಮಗ್ಗೋದಕ್ಕೆ ಬಿಡಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ನೋಡಿ, ಈ ರೀತಿ ಆಗಿದೆ ಟೊಮೊಟೊ ಬಾತು. ಮಗನಿಗೆ ಹಾಕ್ಕೊಡ್ತೀನಿ ಈಗ ತಿನ್ನೋದಕ್ಕೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.